ಕರ್ಕೊಂಡು ಹೋಗೋದಾದ್ರೆ ಎಲ್ಲ ಅವರೇ ನೋಡ್ಕೋಬೇಕು, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಅವ್ರ ಮನೇಲಿದ್ದಂಥ ಅವ್ರ ಮಕ್ಕಳಿಗೆ, ಸೊ ಅವ್ರ ಅಪ್ಪ ಅಮ್ಮ ಏಜ್ ಆದವ್ರನ್ನ ನೋಡ್ಕೊಳ್ಳೋಕೆ ಅವ್ರಿಗೆ ಟೈಮ್ ಇರಲ್ಲ. ಯಾಕೆ ಟೈಮ್ ಇರಲ್ಲ? ಯಾಕಂತ ಹೇಳಿದ್ರೆ ಅವ್ರು ನಾಯಿಗಳನ್ನ ಸಾಕೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನೀವೇ ನೋಡ್ತಿರ್ತಾನೆ ಸಿಟಿಯಲ್ಲಿ ಎಷ್ಟೆಷ್ಟು ನಾಯಿ ಸಾಕ್ತಾರೆ ಅಂತ ಹೇಳ್ಕೊಂಡು. ಒಂದ್ ಮನೆಯಲ್ಲಿ 3-4 ನಾಯಿ ಇರ್ತದೆ, ಓಕೆನಾ? ಸೊ ಆ ನಾಯಿನ ಸ್ನಾನ ಮಾಡಿಸೋದು ಯಾವಾಗ, ಆ ನಾಯಿಗೆ ತಿಂಡಿ ತಿನ್ನಿಸೋದು ಯಾವಾಗ, ಆ ನಾಯಿನ ವಾಕಿಂಗ್ ಕರ್ಕೊಂಡು ಹೋಗೋದು ಯಾವಾಗ, ಇದೆಲ್ಲ ಕೆಲಸದ ಮಧ್ಯದಲ್ಲಿ ಅವ್ರಿಗೆ ಏಜ್ ಆದವ್ರು ನೋಡುವಷ್ಟು ಟೈಮ್ ಇರಲ್ಲ. ಆ ಏಜ್ ಆದವ್ರ ಜೊತೆ ಅವ್ರಿಗೆ ಮಾತಾಡುವಷ್ಟು ಟೈಮ್ ಇರಲ್ಲ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ, ಓಕೆನಾ? ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೇನೆ. ಅದೇ ರೀತಿ ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಶ್ರೀಮಂತರು ಮತ್ತೆ ಬಡ ಜನರು ಇರ್ತಾರಲ್ಲ, ಅವ್ರ ನಡುವೆ ಒಂದು ಭೇದ ಭಾವ ಯಾವ ತರ ಮಾಡ್ತಾ ಇದ್ದಾರೆ. ಇವಾಗಿನ ಕಾಲದಲ್ಲಿ ಶ್ರೀಮಂತ ಮತ್ತೆ ಬಡವರು ಅಂತ ಹೇಳ್ಕೊಂಡು ಭೇದ ಭಾವ ಜಾಸ್ತಿ ಆಗ್ತಾ ಇದೆ, ಓಕೆನಾ? ಸೊ ಅದಕ್ಕೋಸ್ಕರ ಈ ಒಂದು ಟಾಪಿಕ್ ಬಗ್ಗೆ ಮಾತಾಡುವ ಅಂತ ಹೇಳ್ಕೊಂಡು ಇವತ್ತು ನಾನು ಈ ಟಾಪಿಕ್ನ ಸೆಲೆಕ್ಟ್ ಮಾಡಿದ್ದೇನೆ ಫ್ರೆಂಡ್ಸ್, ಓಕೆನಾ? ಅದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನೆಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ಯಾವುದೇ ಒಂದು ಶ್ರೀಮಂತರಾಗಲಿ ಎಲ್ಲಾದರೂ ಒಂದು ವಸ್ತುನ ದಾನ ಮಾಡಿದ್ರೆ ಅಂದ್ಕೊಳ್ಳಿ, ಸೊ ಆ ದಾನ ಮಾಡಿದ ಮೇಲೆ ಅವ್ರದ್ದು ಹೆಸರು ಎಲ್ಲ ಕಡೆನೂ ಪಬ್ಲಿಷ್ ಆಗುತ್ತೆ, ಓಕೆನಾ? ಸೊ ಯಾಕಂದ್ರೆ ಅವರು ಈ ಥರ ದಾನ ಮಾಡಿದ್ರು, ಇಂಥ ವ್ಯಕ್ತಿಗೆ ದಾನ ಕೊಟ್ಟರು, ಇಂಥ ದೇವಸ್ಥಾನಕ್ಕೆ ದಾನ ಕೊಟ್ಟರು, ಈ ಥರ ಅಂದರೆ ಅವ್ರ ಜೀವನನ ಅವ್ರ ಶೋಕಿಗೋಸ್ಕರ ಆಡಂಬರ ಮಾಡ್ತಾ ಇದ್ದಾರೆ, ಓಕೆನಾ? ಯಾಕಂದ್ರೆ ದುಡ್ಡಿದ್ರೆ ಮಾತ್ರ ಈ ಒಂದು ಪ್ರಪಂಚ ಅನ್ನೋ ಥರ ಇವಾಗಿನ ಜನರ ಮೆಂಟಾಲಿಟಿಯಲ್ಲಿ. ಸೊ ಏನೇ ಒಂದು ಸಣ್ಣ ಪುಟ್ಟ ದಾನ ಕೊಟ್ಟರು ಅದನ್ನು ಪಬ್ಲಿಷ್ ಮಾಡ್ತಾ ಇದ್ದಾರೆ ಆ ಥರ. ಫಾರ್ ಎಕ್ಸಾಂಪಲ್ ಹೇಳಿದ ಅಂತ ಹೇಳಿದ್ರೆ, ಒಂದು ಟೆಂಪಲ್ ತಗೊಳ್ಳಿ. ಟೆಂಪಲ್ಗೆ ಒಂದು ಶ್ರೀಮಂತ ಯಾರೋ ಒಬ್ಬ ಹೋಗ್ಬಿಟ್ಟು ಏನೋ ಒಂದು ಕಾಣಿಕೆ ಥರ ಅಂತ ಹೇಳ್ಕೊಂಡು ಒಂದು ಚಿನ್ನ ಸರನ ಏನೋ ಒಂದು ದೇವ್ರಿಗೆ ಕೊಟ್ಟಿದ್ದಾನೆ, ಓಕೆನಾ? ಯಾವುದೇ ಒಂದು ಶ್ರೀಮಂತ ಒಂದು ದೇವಸ್ಥಾನಕ್ಕೆ ಏನೋ ಒಂದು ಚಿನ್ನ ಸರನೋ ಏನೋ ಒಂದು ಕಾಣಿಕೆ ಥರ ರೂಪದಲ್ಲಿ ಕೊಡ್ತಾ ಇದ್ದಾನೆ ಅಂದ್ಕೊಳ್ಳಿ, ಓಕೆನಾ? ಅವನಿಗೆ ಫಸ್ಟ್ ಆಫ್ ಆಲ್ ಸ್ಪೆಷಲ್ ಆಗಿ ಒಂದು ಸ್ಪೆಷಲ್ ಗೆಸ್ಟ್ ಆಗಿ ಅವನ್ನ ಟ್ರೀಟ್ ಮಾಡ್ತಾರೆ, ಓಕೆನಾ? ಸೊ ಅವನು ಬರುವಾಗ welcome ಮಾಡೋದೇನು, ಹೂವಿನ ಸ್ವಾಗತ ಮಾಡೋದೇನು, ಅದೇ ಅವನಿಗೆ ಕೂತ್ಕೊಳ್ಳೋಕೆ ಸ್ಪೆಷಲ್ ರೂಮು, ಆಮೇಲೆ ಅವು ಬರ್ತಾ ಇದ್ದಾನೆ ಅಂತ ಹೇಳ್ಕೊಂಡು ಎಷ್ಟೋ ನ್ಯೂಸ್ ಚಾನೆಲ್ ಅವ್ರು ಬರೋದೇನು, ಎಷ್ಟೋ ಪೇಪರ್ ಚಾನೆಲ್ ಅವ್ರು ಬರೋದು. ಸೊ ಎಲ್ಲ ಈ ಥರ ವಿಡಿಯೋ ಮಾಡಿಕೊಂಡು ಅವನು ಈ ಥರ ದೇವಸ್ಥಾನಕ್ಕೆ ಬರ್ತಾ ಇದ್ದಾನೆ, ಈ ಥರ ಚಿನ್ನ ಸರ ಕೊಟ್ಟಿದ್ದಾನೆ ಅಂತ ಹೇಳ್ಕೊಂಡು ಎಲ್ಲ ಪಬ್ಲಿಷ್ ಆಗಿಬಿಡುತ್ತೆ, ಓಕೆನಾ? ಆತ ತಾನು ಕೊಡ್ತಾ ಇದ್ದಾನೆ ಅಂತ ಹೇಳ್ಕೊಂಡು ಇಡೀ ಊರಿಗೆ ಊರೇ ಪ್ರಚಾರ ಮಾಡ್ಕೋತಾನೆ, ಓಕೆನಾ? ಅದೇ ಒಂದು ಬಡವ ಆದವ ಒಂದು 10 ರೂಪಾಯಿ ಹೂ ತಗೊಳಕ್ಕೂ ಅವನ ಹತ್ರ ಹಣ ಇರಲ್ಲ. ಹೇಗೋ ಒಂದು ಕಷ್ಟ ಪಟ್ಕೊಂಡು ಕೆಲಸ ಮಾಡ್ಕೊಂಡು 10 ರೂಪಾಯಿ ಒಂದು ಹೂವು ಅಂತಂದು ದೇವರಿಗೆ ಕೊಟ್ರೆ ಅದನ್ನು ಯಾರು ಕೇಳುವವರು ಇಲ್ಲ, ಅದನ್ನು ಯಾರು ಹೇಳುವವರು ಇಲ್ಲ, ಇಷ್ಟೇ, ಓಕೆನಾ? ಇದಕ್ಕೆಲ್ಲ ಕಾರಣ ಯಾರಂತ ಹೇಳಿದ್ರೆ ಜನರೇ ಕಾರಣ, ಓಕೆನಾ? ಜನರೇ ಫಸ್ಟ್ ಆಫ್ ಆಲ್ ಶ್ರೀಮಂತ ಮತ್ತೆ ಬಡವ ಅಂತ ಹೇಳ್ಕೊಂಡು ಭೇದ ಭಾವ ಮಾಡೋದು, ಓಕೆನಾ? ಯಾಕಂತ ಹೇಳಿದ್ರೆ ಜನರೇ ಒಬ್ಬ ಶ್ರೀಮಂತ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನ ಯಾವ ಥರ ಟ್ರೀಟ್ ಮಾಡ್ತಾರೆ, ಅವನಿಗೆ ಯಾವ ಥರ ಫೆಸಿಲಿಟಿ ಕೊಡ್ತಾರೆ, ಅವನ್ನ ಯಾವ ಥರ ನೋಡ್ತಾರೆ, ಒಬ್ಬ ಶ್ರೀಮಂತನಿಗೆ ಯಾವ ಥರ ಟ್ರೀಟ್ ಮಾಡ್ತಾರೋ ಅದೇ ಥರ ಬಡವರಿಗೂ ಟ್ರೀಟ್ ಮಾಡಲಿ. ಅವಾಗ ಯಾರು ಈ ಥರ ಶ್ರೀಮಂತ ಅಂತ ಬಡವ ಅಂತ ಹೇಳ್ಕೊಂಡು ಭೇದ ಭಾವ ಮಾಡುವುದೇ ಇಲ್ಲ, ಓಕೆನಾ? ಒಬ್ಬರ ಮೇಲೆ ಒಬ್ರು ಕೀಳ ಅಂತೇಳಿ ಯಾಕೆ ನೋಡಬೇಕು? ಎಲ್ಲರನ್ನು ಸಮಾನವಾಗಿ ನೋಡ್ಕೋಬೋದಲ್ಲ.
ಎಲ್ಲರೂ ದುಡಿಯೋದು ದುಡ್ಡಿಗೋಸ್ಕರನೇ. ಒಬ್ಬ ಶ್ರೀಮಂತನು ದುಡಿಯೋದು ದುಡ್ಡಿಗೋಸ್ಕರನೇ, ಒಬ್ಬ ಬಡವ ದುಡಿಯೋದು ದುಡ್ಡಿಗೋಸ್ಕರನೇ. ಆದ್ರೆ ಕೆಲಸ ಬೇರೆ ಆಗಿರ್ಬೋದು. ಬಡವ ಆದವನು ಒಬ್ಬ ಬಿಸಿಲಲ್ಲಿ ಕೆಲಸ ಮಾಡ್ತಾನೆ, ಆದ್ರೆ ಶ್ರೀಮಂತ ಆದವನೊಬ್ಬ ವ್ಯಕ್ತಿ AC ಒಳಗೆ ಕೂತ್ಕೊಂಡು ಕೆಲಸ ಮಾಡ್ತಾನೆ. ಆದ್ರೆ ಎಲ್ಲರೂ ದುಡಿಯೋದು ದುಡ್ಡಿಗೋಸ್ಕರನೇ, ಓಕೆನಾ? ಅವನು ದುಡಿಯೋದು ದುಡ್ಡಿಗೋಸ್ಕರನೇ, ಶ್ರೀಮಂತ ದುಡಿಯೋದು ಕೂಡ ದುಡ್ಡಿಗೋಸ್ಕರನೇ. ಇದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಒಬ್ಬ ಬಡವ ಆಗ್ಲಿ ಒಬ್ಬ ಶ್ರೀಮಂತನೇ ಆಗ್ಲಿ ಎಲ್ಲರೂ ಕೂಡ ದುಡಿಯುವುದು ದುಡ್ಡಿಗೋಸ್ಕರನೇ. ಎಲ್ಲರನ್ನು ಒಂದೇ ತರನೇ ನೋಡ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಎಲ್ಲರ ಮೈಯಲ್ಲಿ ಹರಿಯುವುದು ಕೆಂಪು ರಕ್ತನೇ ತಾನೆ. ಅದ್ಬಿಟ್ಟು ಶ್ರೀಮಂತನ ಮೈಯಲ್ಲಿ ಏನಾದ್ರೂ ಚಿನ್ನದ ರಕ್ತ ಹರಿತಾ ಇದೆ? ಇಲ್ಲ ತಾನೆ. ಬಡವನ ಮೈಯಲ್ಲಿ ಏನಾದ್ರೂ ಮಣ್ಣಿನ ರಕ್ತ ಹರಿತಾ ಇದೆ? ಇಲ್ಲ ತಾನೆ. ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಎಲ್ಲಾ ಜನರು ಒಂದೇ. ಫಾರ್ ಎಕ್ಸಾಂಪಲ್ಗೆ ಒಂದು ಹಾಸ್ಪಿಟಲ್ ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಒಂದು ಹಾಸ್ಪಿಟಲ್ಗೆ ಒಬ್ಬ ಶ್ರೀಮಂತ ವ್ಯಕ್ತಿ ಬಂದಾಗ ಯಾವ ಥರ ಟ್ರೀಟ್ ಮಾಡ್ತಾರೆ ನಿಮ್ಗೆಲ್ಲ ಗೊತ್ತಿರುತ್ತೆ ಸಾಮಾನ್ಯವಾಗಿ ಹಾಸ್ಪಿಟಲ್ ಹೋಗೋರಿಗೆ. ಅದೇ ಒಬ್ಬ ಶ್ರೀಮಂತ ವ್ಯಕ್ತಿ ಹಾಸ್ಪಿಟಲ್ ಹೋದಾಗ ಆತನ ನೋಡೋಕೆ ಒಬ್ರು PRO, ಓಕೆನಾ? ಆತನಿಗೆ ಕೂತ್ಕೊಳ್ಳೋಕೆ ಒಂದು ಸ್ಪೆಷಲ್ ರೂಮು, ಅವನು ಎಲ್ಲರೂ ಜನರ ಜೊತೆ ಕೂತ್ಕೊಂಡ್ರೆ ಎಲ್ಲ ಅವನಿಗೆ ಕಾಯಿಲೆ ಅಂಟುತ್ತೆ ಅನ್ನೋ ಥರ. ಸೊ ಸ್ಪೆಷಲ್ ಆಗಿ ಟ್ರೀಟ್ ಮಾಡೋದು. ಸೊ ಮತ್ತೆ ಬೇಗ ಬೇಗ ಮೂವ್ ಮಾಡೋದು ಆತನ. ಅದೇ ಬಡವ ಆದವನು ರಿಸೆಪ್ಷನ್ಗೆ ಹೋಗ್ಬಿಟ್ಟು ಹಣ ಕಟ್ಕೊಂಡು ಬರ್ತಾನೆ ಹಾಸ್ಪಿಟಲ್ಗೆ. ಹಾಸ್ಪಿಟಲ್ಗೆ ಬಂದ್ಬಿಟ್ಟು ಸುಮ್ಮನೆ ತನ್ನ ಪಾಡಿಗೆ ತಾನು ಕೂತ್ಕೋತಾನೆ. ಡಾಕ್ಟ್ರ್ ಯಾವಾಗ ಬರ್ತಾರೆ ಅಂತ ಹೇಳ್ಕೊಂಡು ವೆಯ್ಟ್ ಮಾಡ್ತಾನೆ ಇರ್ತಾನೆ. ಅದೇ ಶ್ರೀಮಂತ ಆದವನು ಒಂದು ತಾಸಲ್ಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾನೆ. ಒಬ್ಬ ಬಡವ ಆದವನು 4 ಅವರ್ಸ್ ಆದ್ರೂ ಕೂತಲ್ಲೇ ಇರ್ತಾನೆ. ಆತನಿಗೆ ಸರಿಯಾಗಿ ಗೈಡ್ ಮಾಡೋರು ಇರಲ್ಲ. ಸೊ ಶ್ರೀಮಂತರಿಗೆ ಸ್ಪೆಷಲ್ ಆಗಿ ಟ್ರೀಟ್ ಮಾಡೋದು, ಬಡವರಿಗೆ ಒಂಥರ ಟ್ರೀಟ್ ಮಾಡೋದು ಇದೆ, ಓಕೆನಾ? ಇದು ಎಲ್ಲಾ ಕಡೆನೂ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಆಗಿ ಹಾಸ್ಪಿಟಲ್ ಒಂದೇ ಅಂತ ಹೇಳ್ತಾ ಇಲ್ಲ, ಓಕೆನಾ? ಇದು ಎಲ್ಲಾ ಕಡೆನೂ ಈ ತರ ಆಗ್ತಾನೆ ಇದೆ, ಓಕೆನಾ? ಈ ಸಿಟಿ ಜನ ಲೈಫ್ಗೂ ಮತ್ತೆ ಹಳ್ಳಿ ಜನ ಲೈಫ್ಗೂ ಒಂದು ವ್ಯತ್ಯಾಸ ಹೇಳ್ತೇನೆ ಫ್ರೆಂಡ್ಸ್, ಓಕೆನಾ? ಈ ಹಳ್ಳಿ ಕಡೆ ಯಾರಾದ್ರೂ ಹೋಗಿ, ಓಕೆನಾ, ಏನೋ ಒಂದು ಮಾರ್ಕೊಂಡು ಅಥವಾ ಏನೋ ಒಂದು ಪಾತ್ರೆ ಪಗಡೆ ಮಾರ್ಕೊಂಡು ಹೋಗಿ ನೀವು ಒಂದು ಮನೆ ಮನೆಗೆ ಹೋದಾಗ ನಿಮ್ಗೆ ಸುಸ್ತಾಯ್ತು, ಏನೋ ನೀರು ಕುಡಿಬೇಕಂತ ಹೇಳಿದಾಗ ಒಂದು ಮನೆಗೆ ಹೋಗ್ಬಿಟ್ಟು ನೀರು ಕೇಳಿದ್ರೆ ಅವ್ರು ಕೊಡದೇ ಇರ್ತಾರ? ಖಂಡಿತವಾಗ್ಲೂ ಕೊಡ್ತಾರೆ. ಸೊ ಸುಸ್ತಾಯ್ತು ಪಾಪ, ನೀರು ಕೊಟ್ಬಿಟ್ಟು ತಿಂಡಿ ಏನೋ ತಿಂತೀಯಾ ಅಂತಾನು ಕೇಳ್ತಾರೆ ಹಳ್ಳಿ ಜನರು, ಓಕೆ? ಏನೋ ಒಂದು ಸೇಲ್ಸ್ ಮಾಡ್ಕೊಂಡು ಬರ್ತೀರಾ ಇವಾಗ ಸಿಟಿ ಕಡೆ, ಓಕೆನಾ? ಸಿಟಿ ಕಡೆ ಬಂದ್ಬಿಟ್ಟು ತುಂಬಾ ಬಿಸಿಲಿಗೆ ಸುಸ್ತಾಯ್ತು ನಿಮ್ಗೆ. ಸೊ ಎಲ್ಲೂ ಅಕ್ಕಪಕ್ಕ ಮನೆ ಇಲ್ಲ, ಒಂದು ದೊಡ್ಡ ಮನೆ ಇದೆ, ದೊಡ್ಡ ಮನೆ ಗೇಟ್ ಮುಂದೆ ಬಂದು ನಿಂತ್ರಿ ನೀವು, ನಿಮ್ಗೆ ಸುಸ್ತಾಗಿದೆ, ನೀರು ಕುಡಿಬೇಕಂತ ಅನಿಸ್ತಾ ಇದೆ. ಸೊ ಆ ಮನೆ ಹತ್ರ ನೀವು ಹೋಗ್ಬಿಟ್ಟು ನೀರು ಕುಡಿ ಅಂತ ಹೇಳಿದ್ರೆ ಕೊಡ್ತಾರಾ? ಫಸ್ಟ್ ಆಫ್ ಆಲ್ ಅವ್ರು ಡೋರೇ ತೆಗೆಯೋದಿಲ್ಲ, ಓಕೆನಾ? ಸಿಟಿ ಕಡೆ ಏನ್ ಗೊತ್ತಾ, ಜನರು ಡೋರೇ ತೆಗಿಯಲ್ಲ. ನೀನ್ ನೀರ್ ಬೇಕಂತ ಹೇಳಿದ್ರೆ ನಾಯಿ ಬಿಡ್ತೇನೆ ಅಂತ ಹೇಳ್ತಾರೆ. ಅಷ್ಟು ಮೆಂಟಾಲಿಟಿ ಬದಲಾಗಿದೆ, ಓಕೆನಾ? ಸಿಟಿ ಜನರು ಯಾವುದೋ ಒಂದು ಮನುಷ್ಯರಿಗೆ ಬೆಲೆ ಕೊಡ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ದುಡ್ಡಿಗೆ ಬೆಲೆ ಕೊಡ್ತಾ ಇದ್ದಾರೆ. ಯಾರೇ ಸುಸ್ತಾಗ್ಲಿ ಅಥವಾ ಯಾರೇ ತಲೆ ತಿರುಗಿ ಬೀಳ್ಲಿ, ಅವರು ಏನಂತಾನು ಕೇಳೋಕ್ ಬರಲ್ಲ ಜನರು, ಓಕೆನಾ? ಅವ್ರ ಕಣ್ ಮುಂದೆನೆ ಬಿದ್ರು ಅವ್ರು ನೋಡ್ಕೊಂಡು ಹಾಗೆ ಹೋಗ್ತಾರೆ. ಅದೇ ಹಳ್ಳಿ ಕಡೆ ಆದ್ರೆ ಯಾರಾದ್ರೂ ಒಬ್ರು ಬಿದ್ರೆ 100 ಜನ ಬರ್ತಾರೆ ಏನಾಯ್ತು ಅಂತ ಕೇಳೋಕೆ. ಸೊ ಸಿಟಿ ಜನರಿಗೂ ಹಳ್ಳಿ ಜನರಿಗೂ ಇರುವ ವ್ಯತ್ಯಾಸ ಇದೆ ಫ್ರೆಂಡ್ಸ್, ಓಕೆನಾ? ಹಳ್ಳಿ ಜನರಿಗೆ ಒಂದು ಸಹಾಯ ಮಾಡುವ ಮನೋಭಾವನೆ ಇದೆ, ಅದೇ ಸಿಟಿ ಜನರಿಗೆ ಆ ಸಹಾಯ ಮಾಡುವ ಗುಣ ಇಲ್ಲ, ಓಕೆನಾ? ಒಂದು ಶ್ರೀಮಂತನ ಮನೆಯಲ್ಲಿ ಅವ್ರ ಅಪ್ಪ ಅಮ್ಮನಿಗೆ ಏಜ್ ಆಗಿದೆ, ಓಕೆನಾ? ಸೊ ಅಂತ ಏಜ್ ಆದವ್ರನ್ನ ನೋಡ್ಕೊಳ್ಳೋಕೆ ಅಂತ ಹೇಳ್ಕೊಂಡು ಟೇಕ್ ಕೇರ್ ಅಂತ ಒಬ್ರು ಇರ್ತಾರೆ, ಓಕೆನಾ? ಸೊ ಅವರೇ ಅವ್ರನ್ನ ಎಲ್ಲ ನೋಡ್ಕೋತಾರೆ. ಎಲ್ಲಾದ್ರೂ ಕರ್ಕೊಂಡು ಹೋಗೋದಾದ್ರೆ, ಹಾಸ್ಪಿಟಲ್ ಕರ್ಕೊಂಡು ಹೋಗೋದಾದ್ರೆ ಎಲ್ಲ ಅವರೇ ನೋಡ್ಕೋಬೇಕು, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಅವ್ರ ಮನೇಲಿದ್ದಂಥ ಅವ್ರ ಮಕ್ಕಳಿಗೆ, ಸೊ ಅವ್ರ ಅಪ್ಪ ಅಮ್ಮ ಏಜ್ ಆದವ್ರನ್ನ ನೋಡ್ಕೊಳ್ಳೋಕೆ ಅವ್ರಿಗೆ ಟೈಮ್ ಇರಲ್ಲ. ಯಾಕೆ ಟೈಮ್ ಇರಲ್ಲ? ಯಾಕಂತ ಹೇಳಿದ್ರೆ ಅವ್ರು ನಾಯಿಗಳನ್ನ ಸಾಕೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನೀವೇ ನೋಡ್ತಿರ್ತಾನೆ ಸಿಟಿಯಲ್ಲಿ ಎಷ್ಟೆಷ್ಟು ನಾಯಿ ಸಾಕ್ತಾರೆ ಅಂತ ಹೇಳ್ಕೊಂಡು. ಒಂದ್ ಮನೆಯಲ್ಲಿ 3-4 ನಾಯಿ ಇರ್ತದೆ, ಓಕೆನಾ? ಸೊ ಆ ನಾಯಿನ ಸ್ನಾನ ಮಾಡಿಸೋದು ಯಾವಾಗ, ಆ ನಾಯಿಗೆ ತಿಂಡಿ ತಿನ್ನಿಸೋದು ಯಾವಾಗ, ಆ ನಾಯಿನ ವಾಕಿಂಗ್ ಕರ್ಕೊಂಡು ಹೋಗೋದು ಯಾವಾಗ, ಇದೆಲ್ಲ ಕೆಲಸದ ಮಧ್ಯದಲ್ಲಿ ಅವ್ರಿಗೆ ಏಜ್ ಆದವ್ರು ನೋಡುವಷ್ಟು ಟೈಮ್ ಇರಲ್ಲ. ಆ ಏಜ್ ಆದವ್ರ ಜೊತೆ ಅವ್ರಿಗೆ ಮಾತಾಡುವಷ್ಟು ಟೈಮ್ ಇರಲ್ಲ. ಈ ಸಿಟಿ ಜನರ ಲೈಫ್ ಯಾವ ತರ ಆಗಿದೆ ಅಂತ ಹೇಳಿದ್ರೆ, ನಾಯಿ ಕೊಡುವಷ್ಟು ಪ್ರೀತಿ ಬೆಲೆನ ಒಂದು ಮನುಷ್ಯನಿಗೆ ಕೊಡ್ತಾ ಇಲ್ಲ. ಒಂದು ಪ್ರಾಣಿನ ಸಾಕ್ಬೇಕು, ಸಾಕ್ಬಾರ್ದು ಅಂತ ಹೇಳಲ್ಲ, ಸಾಕ್ಬೇಕು. ಅದ್ರ ಜೊತೆಗೆ ಮನುಷ್ಯನ ಸಂಬಂಧ ಏನಿದೆ ಅದನ್ನು ಯಾವತ್ತೂ ಮರೆಬಾರ್ದು. ಅಕ್ಕ, ಅಣ್ಣ, ತಮ್ಮ, ಅಜ್ಜಿ, ಅಪ್ಪ, ಅಮ್ಮ, ಇದೇನ್ ಸಂಬಂಧ ಇದೆ ಅದನ್ನ ಯಾವತ್ತೂ ಮರೆಯಬಾರ್ದು, ಓಕೆನಾ? ಏಜ್ ಆಯ್ತು ಅಂತ ಹೇಳಿದ ತಕ್ಷಣ ಅವನ್ನ ನೋಡ್ಕೊಳಕ್ ಒಬ್ಬ ಕೆಲಸದವ್ರನ್ನ ಇಟ್ಬಿಟ್ಟು ಇವರು ನಾಯಿ ಜೊತೆ ಟೈಮ್ ಕಳೆಯೋದಲ್ಲ. ಅವ್ರಿಗೆ ದುಡ್ಡಿದ್ರೆ ಸಾಕು, ಸಂಬಂಧ ಯಾವುದು ಬೇಡ, ಓಕೆನಾ? ಫಸ್ಟ್ ಆಫ್ ಆಲ್ ಸಂಬಂಧ ಏನಂತ ಅರ್ಥ ಮಾಡ್ಕೋಬೇಕು, ಓಕೆನಾ? ಇದೆಲ್ಲ ಮಾಡೋ ಬದಲು ಏಜ್ ಆದಾಗ ಅವ್ರ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿ ಅಂತ ಒಂದು ಟೈಮ್ ಕೊಡಿ. ಅವಾಗ ಅವ್ರಿಗೆ ಆಗೋ ಖುಷಿನೇ ಬೇರೆ, ಓಕೆನಾ? ಅವ್ರಿಗೆ ಅದಕ್ಕಿಂತ ದೊಡ್ಡ ಖುಷಿನೇ ಬೇರೆ. ಅವ್ರೇನು ಚಿನ್ನ ಕೇಳ್ತಾರ, ಒಡವೆ ಕೇಳ್ತಾರ? ಆಸ್ತಿ ಇರ್ಲಿ, ಒಡವೆ ಇರ್ಲಿ, ಬಂಗ್ಲೆ ಇರ್ಲಿ, ಏನೇ ಇದ್ರೂ ಸತ್ತಾಗ ಇದನ್ನೆಲ್ಲ ಬಿಟ್ಟು ಹೋಗ್ಲೇಬೇಕು. ಎಲ್ಲರನ್ನೂ ಸುಡುದು ಸ್ಮಶಾನದಲ್ಲಿ. ಅದ್ಬಿಟ್ಟು ಶ್ರೀಮಂತ ಆದವನಿಗೆ ಯಾವ್ದಾದ್ರು ಬಂಗ್ಲೆ ಒಳಗೆ ಸುಡ್ತಾರ? ಇಲ್ಲ ತಾನೆ. ಬಡವ ಆಗ್ಲಿ ಶ್ರೀಮಂತ ಆಗ್ಲಿ ಎಲ್ಲರನ್ನೂ ಸ್ಮಶಾನ ಕರ್ಕೊಂಡು ಹೋಗ್ಬಿಟ್ಟೆ ಸುಡ್ತಾರೆ. ಸೊ ಇದನ್ನ ಮೊದಲು ಅರ್ಥ ಮಾಡ್ಬೇಕು ಫ್ರೆಂಡ್ಸ್, ಓಕೆನಾ? ಎಷ್ಟೇ ಶ್ರೀಮಂತ ಆಗ್ಲಿ ಎಷ್ಟೇ ಬಡವರಾಗ್ಲಿ ಎಲ್ಲರೂ ಕೂಡ ಮನುಷ್ಯ, ಓಕೆನಾ? ಎಲ್ಲರೂ ತಿನ್ನೋದು ಹೊಟ್ಟೆಗೆ ಅನ್ನನೇ, ಓಕೆನಾ? ಅದ್ಬಿಟ್ಟು ಬೇರೆ ಏನ್ ತಿನ್ನಲ್ಲ. ನಾವು ಎಷ್ಟೇ ದೊಡ್ಡವರಾದ್ರೂ ಕೂಡ ನಮ್ಮ ಸಂಸ್ಕಾರ ಏನಿದೆ ಅದನ್ನ ಯಾವತ್ತೂ ನಾವು ಮರೆಯಬಾರ್ದು. ಜನರನ್ನು ಮೇಲು ಕೀಳು ಅಂತ ಹೇಳ್ಕೊಂಡು ಯಾವುದೇ ಭೇದ ಭಾವ ಮಾಡಬಾರ್ದು. ಇವ್ರ ಹತ್ರ ದುಡ್ಡಿದೆ, ಇವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳ್ಕೊಂಡು ಕೀಳಾಗಿ ನೋಡುದು ಆ ಥರ ಯಾವತ್ತೂ ಮಾಡಬಾರ್ದು, ಓಕೆನಾ? ಎಲ್ಲರೂ ಒಂದೇ, ಓಕೆನಾ? ಬಡವನಾಗ್ಲಿ ಶ್ರೀಮಂತನಾಗ್ಲಿ ಎಲ್ಲರೂ ಕೂಡ ಒಂದೇ. ಎರಡು ಕೈ ಸೇರಿದ್ರೆ ಹೇಗೆ ಚಪ್ಪಾಳೆ, ಅದೇ ತರ ಎಲ್ಲರೂ ಒಗ್ಗಟ್ಟಿಂದ ಇರ್ಬೇಕು ಫ್ರೆಂಡ್ಸ್, ಓಕೆನಾ? ಯಾವತ್ತೂ ಕೂಡ ಶ್ರೀಮಂತರು ಮತ್ತೆ ಬಡವರು ಅಂತ ಹೇಳ್ಕೊಂಡು ಭೇದ ಭಾವ ಮಾಡಬಾರ್ದು ಫ್ರೆಂಡ್ಸ್, ಓಕೆನಾ? ಅದೇ ಥರ ಈ ಒಂದು ವಿಡಿಯೋನ ಯಾರೆಲ್ಲ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿದ್ದೀರಾ ಅವ್ರಿಗೆಲ್ಲರೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಓಕೆ? ಬಾಯ್ ಬಾಯ್.